Channapatna ತಾಲೂಕಿನಾದ್ಯಂತ ಉಪಚುನಾವಣೆಯ ಕಣ ರಂಗೇರುತ್ತಿದ್ದು, ಇದರ ಸಂದರ್ಭದಲ್ಲೇ ಗೌರಿ ಗಣೇಶ ಹಬ್ಬ ಬಂದಿದೆ. ಗೌರಿ ಗಣೇಶ ಹಬ್ಬಕ್ಕೆ ಸಿಪಿ ಯೋಗೇಶ್ವರ್ ಮತ್ತು HC Jayamuttu ಇವರಿಬ್ಬರು ಗಣೇಶ ಮೂರ್ತಿಗಳನ್ನು ವಿತರಿಸುತ್ತಿದ್ದಾರೆ. ಕಳೆದ 2009ನೇ ಇಸ್ವಿಯಿಂದ ಜಯಮುತ್ತುರವರು ವಿತರಿಸ್ತಾ ಬಂದಿದ್ದರೆ, ಕಳೆದ 2 ವರ್ಷದಿಂದ ಸಿಪಿ ಯೋಗೇಶ್ವರ್ ಗಣೇಶ ಮೂರ್ತಿಗಳನ್ನು ವಿತರಿಸುತ್ತಿದ್ದಾರೆ. ನಗರವೂ ಸೇರಿದಂತೆ ತಾಲೂಕಿನಾದ್ಯಂತ ಸಿಪಿ ಯೋಗೇಶ್ವರ್ ಅವರು 1001 ಗಣಪತಿಯನ್ನು ವಿತರಿಸುತ್ತಿದ್ದರೆ, ಜಯಮುತ್ತುರವರು 500ರಿಂದ 700 ಗಣೇಶಗಳನ್ನು ವಿತರಣೆ ಮಾಡುತ್ತಿದ್ದಾರೆ. ಇದು ರಾಜಕೀಯಕ್ಕೆ ಮೇಲುಗೈ ಸಾಧಿಸಲಿಕ್ಕೆ ಮಾಡ್ತಾ ಇದ್ದಾರೆ. ಇಬ್ಬರು ಒಂದೇ ಪಕ್ಷ, I mean ಮೈತ್ರಿ ಪಕ್ಷ. ಸಿಪಿ ಯೋಗೇಶ್ವರ್ ಅವರು ಬಿಜೆಪಿ ಪಕ್ಷ, HC ಜಯಮುತ್ತುರವರು JDS ಪಕ್ಷ, ಒಟ್ಟಾರೆ ಈಗ ಮೈತ್ರಿ ಪಕ್ಷ. ಇವರಿಬ್ಬರ ನಡುವೆ ಕಾಂಗ್ರೆಸ್ ಗೌರಿ ಗಣೇಶ ಹಬ್ಬಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಕಾರ್ಯಕ್ರಮ ರೂಪಿಸಿಕೊಂಡಿಲ್ಲ. ಉಪಚುನಾವಣೆಯ ಕದನ ಏನು ನಡೀತಾ ಇದೆ ಚನ್ನಪಟ್ಟಣದಲ್ಲಿ, ಅದರ ಒಂದು ಭಾಗವಾಗಿ ಗಣೇಶ ಚತುರ್ಥಿಯು ಸಹ ಒಂದು ಭಾಗವಾಗಲಿದೆ. ಪ್ರಿಯ ಕನ್ನಡ ಮನಸ್ಸುಗಳೇ, ನಮಸ್ಕಾರ. ನಾನು ನಿಮ್ಮ ಗೋರಾ ಶ್ರೀನಿವಾಸ್. ನೀವು ನೋಡ್ತಾ ಇದ್ದೀರಿ ಕರುನಾಡು ಟೈಮ್ಸ್ ಡಿಜಿಟಲ್ ಮೀಡಿಯಾ. ಆತ್ಮೀಯರೇ, ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರದಲ್ಲಿ ಉಪಚುನಾವಣೆ ಆರಂಭವಾಗಿದ್ದು ದಿನಾಂಕವಷ್ಟೇ ಘೋಷಣೆಯಾಗಬೇಕಾಗಿದೆ. ಇದರ ನಡುವೆ 2 ಸುತ್ತಿನ ಮಾತುಕತೆಗೆಂದು ದೆಹಲಿಗೆ ಹೋಗಿದಂತಹ ಸಿಪಿ ಯೋಗೇಶ್ವರ್ ಅವರು ಮೊನ್ನೆ ಪತ್ರಿಕಾ ಹೇಳಿಕೆಯನ್ನು ನೀಡಿದ್ದು, ಈ ಸಂದರ್ಭದಲ್ಲಿ ನಮ್ಮ ಮೈತ್ರಿ ಪಕ್ಷದಿಂದ ಹಿರಿಯ ಧುರೀಣರು ಹಲವಾರು ಸಲಹೆ ಸೂಚನೆಗಳನ್ನು ನೀಡಿದ್ದಾರೆ. ಹಾಗಾಗಿ ನಾನು ಪಕ್ಷದ ಒಬ್ಬ ಕೆಲಸಗಾರನಾಗಿ ಕೆಲಸ ನಿರ್ವಹಿಸುತ್ತೇನೆ, ಕುಮಾರಸ್ವಾಮಿಯವರೇ ಟಿಕೆಟ್ ತೆಗೆದುಕೊಂಡು ನಾನು ಕೆಲಸ ಮಾಡುತ್ತೇನೆ ಎನ್ನುವ ಒಂದು ಮಾತು ಒಂದು ಕಡೆ ಆದರೆ, ಮತ್ತೊಂದೆಡೆ ಅದರಲ್ಲೇ ಸೂಕ್ಷ್ಮವಾಗಿ ಅವರು ಮಾತನಾಡುತ್ತಾ ಚುನಾವಣೆ ಬಹುತೇಕ ನವೆಂಬರ್ನಲ್ಲಿ ಆಗಬಹುದು, ಅಲ್ಲಿಯ ತನಕವೂ ಸಮಯವಿದೆ ಎಂಬ ಮಾತನ್ನು ಸಹ ಮಾರ್ಮಿಕವಾಗಿ ಹೇಳಿದ್ದಾರೆ. ಮತ್ತೊಂದೆಡೆ ನಿಖಿಲ್ ಕುಮಾರಸ್ವಾಮಿ ಅವರು ಚನ್ನಪಟ್ಟಣ ತಾಲೂಕಿನಾದ್ಯಂತ ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯಿತಿಯೂ ಅಲ್ಲದೆ ಗ್ರಾಮ ಪಂಚಾಯಿತಿಯ ಮಟ್ಟದಲ್ಲಿ ಕಾರ್ಯಕರ್ತರನ್ನ ಭೇಟಿ ಮಾಡಿ ಸಭೆಗಳನ್ನು ನಡೆಸಿ ಎಲ್ಲಾ ಮಾಹಿತಿಗಳನ್ನು ಕಲೆ ಹಾಕುತ್ತಿದ್ದಾರೆ. ಇವೆರಡರ ನಡುವೆ ಕಾಂಗ್ರೆಸ್ ಪಕ್ಷ ಮಾತ್ರ ತಟಸ್ಥವಾಗಿದೆ. ಮೊದಲಿಂದ ಅದೇ ಮಾತು, ಅಚ್ಚರಿ ಅಭ್ಯರ್ಥಿ ಹೇಳ್ತಾರೆ, ನಾನೇ ಅಭ್ಯರ್ಥಿ, ನೀವೇ ನಿಂತರೂ ನಾನೇ ಅಭ್ಯರ್ಥಿ ಎಂದು ಮತ ಹಾಕಿ. ಇದಿಷ್ಟರಲ್ಲೇ ಇಡೀ ಕಾಂಗ್ರೆಸ್ ಪಕ್ಷ, ಅದರಲ್ಲಿ ವಿಶೇಷವಾಗಿ DK Shivakumar, ಪಕ್ಷದ ಅಧ್ಯಕ್ಷರಾದಂತಹ DK Shivakumar ಇದೇ ಮಾತುಗಳನ್ನು ಹೇಳ್ತಾ ಬರ್ತಿದ್ದಾರೆ. ಸೊ ಇದೆಲ್ಲ ಒಂದು ಕಡೆ ಆದ್ರೆ, ಚನ್ನಪಟ್ಟಣದಲ್ಲಿ ವಿಶೇಷವಾಗಿ ಗಣೇಶ ಚತುರ್ಥಿಯ ಪ್ರಯುಕ್ತ ಗೌರಿ ಗಣೇಶ ಮೂರ್ತಿಗಳನ್ನ ಎರಡೂ ಪಕ್ಷಗಳ, ಅಂದ್ರೆ ಮೈತ್ರಿ ಪಕ್ಷದ ಒಂದೇ ನಾಣ್ಯದ ಎರಡು ಮುಖಗಳಿರುವಂತಹ ಎರಡೂ ಪಕ್ಷದ ನಾಯಕರುಗಳು ಗಣೇಶ ಮೂರ್ತಿಗಳನ್ನ ಹಂಚುತ್ತಿದ್ದಾರೆ. ಪ್ರತಿ ವರ್ಷ ಅಂದ್ರೆ 2009ರಿಂದ ಇಲ್ಲಿಯವರೆಗೆ, ಅಂದರೆ ಕೊರೋನಾ ಸಂದರ್ಭದಲ್ಲಿ 2 ವರ್ಷಗಳನ್ನು ಬಿಟ್ಟರೆ ಸತತವಾಗಿ HC ಜಯಮುತ್ತೂರವರು ಚನ್ನಪಟ್ಟಣ ತಾಲೂಕಿನ JDS ಪಕ್ಷದ ತಾಲೂಕು ಅಧ್ಯಕ್ಷರಾಗಿರುವಂತಹ ಜಯಮುತ್ತೂರವರು 500ರಿಂದ 700 ಗಣೇಶ ಮೂರ್ತಿಗಳನ್ನು, ಗೌರಿ ಮೂರ್ತಿಗಳನ್ನು ವಿತರಿಸುತ್ತಿದ್ದಾರೆ. ಇದರಲ್ಲಿ ಕನಿಷ್ಠ 3 ಅಡಿಯಿಂದ ಹಿಡಿದು 6 ಅಡಿಯ ತನಕನೂ ಗಣೇಶ ಮೂರ್ತಿಗಳನ್ನು ಪ್ರತಿ ವರ್ಷವೂ ಹಂಚುತ್ತಿದ್ದಾರೆ. ಸಿಪಿ ಯೋಗೇಶ್ವರ್ ಅವರು 2023ರಲ್ಲಿ ಆರಂಭ ಮಾಡಿ 2024ರಲ್ಲಿ, ಅಂದರೆ ಇಂದು ಸಹ ಈ ವರ್ಷವೂ ಸಹ 1001 ಗಣಪತಿಗಳನ್ನು ನೀಡುತ್ತಿದ್ದಾರೆ.
ಚನ್ನಪಟ್ಟಣ ನಗರ ಸೇರಿದಂತೆ ತಾಲೂಕಿನಾದ್ಯಂತ ಬಡಾವಣೆಗಳನ್ನು, ವಾರ್ಡ್ಗಳನ್ನು ಮತ್ತು ಗ್ರಾಮಗಳನ್ನು, ದೊಡ್ಡ ದೊಡ್ಡ ಗ್ರಾಮಗಳಲ್ಲಿ 2-3 ತೆಗೆದುಕೊಂಡರೂ ಸಹ ಗಣಪತಿಗಳು ಬಹಳಷ್ಟು ಹೆಚ್ಚಾಗ್ತವೆ. ಇವರು ಒಟ್ಟು 1710 ಹತ್ರ ಗಣೇಶ ಮೂರ್ತಿಗಳನ್ನು ಕೊಡೋದಾದರೆ ಇದರ ಲಾಭ ಯಾರಿಗೆ? ಒಂದು ಊರಿನಲ್ಲಿ JDS Ganapati, BJP Ganapati, ಇದು ಸರಿನಾ ಅಥವಾ ಮೈತ್ರಿ ಗಣಪತಿನಾ? ಸೊ ಯಾರ ಬಲ ಹೆಚ್ಚಾಗಲಿದೆ ಇದರಿಂದ? ಯಾಕೆ ಮೈತ್ರಿ ಪಕ್ಷ ಆದಂಥವರು ಮಾತನಾಡಿಕೊಂಡು ಒಂದೇ ರೀತಿಯಲ್ಲಿ BJP ಪಕ್ಷ ಅಥವಾ JDS ಪಕ್ಷ ಅನ್ನೋ ಬದಲು NDA ಅಥವಾ ಮೈತ್ರಿಕೂಟದಿಂದ ಗಣೇಶನನ್ನು ವಿತರಣೆ ಮಾಡಿದಿದ್ರೆ ಯೋಗೇಶ್ವರ್ ನಿಂತ್ಕೊಂಡಿರಲಿ, ನಿಖಿಲ್ ಕುಮಾರಸ್ವಾಮಿ ಅವರು ನಿಂತ್ಕೊಂಡಿರಲಿ, ಜಯಮೂರ್ತಿ ನಿಂತ್ಕೊಂಡಿರಲಿ, ಒಂದು ಪಕ್ಷದ ವಾತಾವರಣಕ್ಕೆ ಅಂತ ಬಂದಂಥ ಮೈತ್ರಿ ಅಂದಂಥ ಸಂದರ್ಭದಲ್ಲಿ ಖಂಡಿತವಾಗ್ಲೂ ಇದು ಸಕ್ಸಸ್ ಆಗಲಿಕ್ಕೆ ಕಾರಣ ಆಗ್ತಿತ್ತು. ಇಲ್ಲೂ ಸಹ ಈ ಉಪಚುನಾವಣೆಯ ಕದನ ಏನು ನಡೀತಾ ಇದೆಯೋ ಆ ನಿಟ್ಟಿನಲ್ಲಿ ಎಲ್ಲೋ ಒಂದು ಕಡೆ ಮೈತ್ರಿ ಪಕ್ಷದಲ್ಲಿ ಮತ್ತಷ್ಟು ಇನ್ನೂ ಒಡಕು ಉಳಿದೇ ಇದೆ ಎಂಬುದನ್ನು ಸಾರುತ್ತಿದೆ. ಆದರೆ ಕಾಂಗ್ರೆಸ್ ನಡೆ ಮಾತ್ರ ಪ್ರತಿಯೊಂದು ಹಂತದಲ್ಲೂ ನಿಗೂಢವಾಗಿದ್ದರೂ ಇದುವರೆಗೂ ಯಾವುದೇ ಕಾರ್ಯಕ್ರಮಗಳನ್ನು, ಅಂದರೆ ಗಣೇಶ ಚತುರ್ಥಿಗೆ ಸಂಬಂಧಪಟ್ಟಂಥ ಕಾರ್ಯಕ್ರಮಗಳನ್ನ ಉಪಚುನಾವಣೆಗೆ ಸಾರ್ವಜನಿಕವಾಗಿ ಸರ್ಕಾರ ಇರೋದ್ರಿಂದ ಕೊಡ್ತಾ ಇರುವಂಥ ಹಲವಾರು ಕಾರ್ಯಕ್ರಮಗಳೇ ಬೇರೆ, ವೈಯಕ್ತಿಕವಾಗಿ ನೀಡುವಂಥದ್ದನ್ನು ಇನ್ನು ಯಾವುದನ್ನು ಮಾಡಿಲ್ಲ. ಹಾಗಾಗಿ ಕಾಂಗ್ರೆಸ್ ನಡೆ ಇನ್ನೂ ಸಹ ನಿಗೂಢವಾಗಿದೆ. ಒಟ್ಟಾರೆ ಚನ್ನಪಟ್ಟಣದ ತಾಲೂಕಿನಾದ್ಯಂತ, ನಗರ ಸೇರಿದಂತೆ ತಾಲೂಕಿನಾದ್ಯಂತ ಗಣೇಶನ ಮೂರ್ತಿಗಳ ವಿಜೃಂಭಣೆ ಅತಿ ವಿಜೃಂಭಣೆಯಿಂದಲೇ ಜರುಗುತ್ತಿದೆ. ಈಗಾಗಲೇ ಕೆರೆಕಟ್ಟೆ ತುಂಬದಿರುವ ಕಾರಣ 122ಕ್ಕೂ ಹೆಚ್ಚು ಕೆರೆಗಳು ತುಂಬಬೇಕಾದಂಥ ಪರಿಸ್ಥಿತಿ ಇದ್ದರೂ ಸಹ, ಕಾವೇರಿ ನೀರು ಸಮುದ್ರ ಸೇರುತ್ತಿದ್ದರೂ ಸಹ ಚನ್ನಪಟ್ಟಣ ತಾಲೂಕಿನಾದ್ಯಂತ ಪ್ರತಿ ವರ್ಷ ತುಂಬುತ್ತಿದ್ದಂಥ ಕೆರೆಗಳು ಈ ಬಾರಿ ತುಂಬಿಲ್ಲ. ಹಾಗಾದರೆ ಗಣೇಶನನ್ನು ಎಲ್ಲಿ ವಿಸರ್ಜನೆ ಮಾಡುತ್ತಾರೆ? ಅದಕ್ಕಾದರೂ ನೀರು ಬೇಕಲ್ಲವೇ? ಅಭಿವೃದ್ಧಿಯ ಪಥದತ್ತ ಕೊಂಡೊಯ್ಯಬೇಕಾದಂಥ ನಾಯಕರು ಕೇವಲ ಗಣೇಶ ಮೂರ್ತಿಯನ್ನು ಇಟ್ಟುಕೊಂಡು ರಾಜಕೀಯ ಮಾಡಲು ಹೊರಟಿದ್ದಾರಾ? ಆತ್ಮೀಯ ವೀಕ್ಷಕರೇ, ಕರುನಾಡು ಟೈಮ್ಸ್ ಡಿಜಿಟಲ್ ಮೀಡಿಯಾದಲ್ಲಿರುವಂತಹ ಕಮೆಂಟ್ ಬಾಕ್ಸ್ನಲ್ಲಿ ತಮ್ಮ ಅಭಿಪ್ರಾಯಗಳನ್ನು, ಕೆರೆಗೆ ನೀರು ಬಿಡುವ ಮುನ್ನ ಗಣೇಶನ ವಿಗ್ರಹವನ್ನು ಕೂಡಿಸುತ್ತಿರುವಂಥದ್ದು ಒಂದೆಡೆ ಆದರೆ ಅದನ್ನು ವಿಸರ್ಜನೆ ಮಾಡುವ ರೀತಿ, ಹಾಗೆ ಕಾನೂನು ಕ್ರಮವನ್ನು ಏನೆಲ್ಲ ಕೈಗೊಂಡಿದ್ದಾರೆ ಸಂಬಂಧಪಟ್ಟಂಥ ಇಲಾಖೆಯವರು, ಇದರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ತಾವು ಸಹ ಹಂಚಿಕೊಳ್ಬೋದು ಅಂತ ಹೇಳ್ತಾ ಮತ್ತೊಮ್ಮೆ ಮತ್ತೊಂದು ಸುದ್ದಿಯ ಮೂಲಕ ನಿಮ್ಮ ಮುಂದೆ. ನಮಸ್ಕಾರ.